ರಮಾ ದೀದಿ, ರಮಾ ದೀದಿ. ಯವ್ವ ಪಾತಿಮಕ್ಕನ ಬಾರ ಪಾತಿಮಕ್ಕ, ಒಳಗ್ ಬರ್ರಿ. ಅಲ್ಲ, ಈ ರಮಾ ದೀದಿ ಅನ್ನೋದ್ ಬಿಟ್ಟು ರಮಾ ದೀದಿ ರಮಾ ದೀದಿ ಅಂದ್ರೆ ನನಗೆ ಹೆಂಗ ತಿಳಿಬೇಕ ಪಾತಿಮಕ್ಕ ನೀನು? ಆ ಅಲ್ಲ, ನನ್ನ ಹೆಸರು ರಮಾ ಅನ್ನ ಪಾತಿಮಕ್ಕ. ಅಯ್ಯೋ, ತೋಡಾ ಸ ಮಿಸ್ಟೇಕ್ ಆಯ್ತು, ಏನ್ಗೆ ಅನ್ಕೊಳಕ ಹೋಗ್ಬೇಡಿ. ಹಾ ಆಗ್ಲಿ ಬಿಡ್ರಿ. ಏನ್ ಈ ಕಡೆ ಬಂದಿದ್ದು? ಬಾ ದಿನಕ್ಕೆ ಬಂದ್ಬಿಟ್ರಲ್ಲ ನಮ್ಮನಿ ಕಡೆ. ಏ ಏ, ನೈ ರಮಾ ದೀದಿ, ಆಹಾ, ಆ, ಈ ರಮಾದು ದೀದಿ ಎಲ್ಲರೂ ನಮ್ದು ಹತ್ರ ಬಂದ್ಬಿಟ್ಟು ಹೇಳ್ತಾ ಇದ್ರು. ಅವ್ರವ್ರ ಮನೆ ಪೈಕೇನಿರ್ಲಿಲ್ಲ? ಏ ಚೀ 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 ಚೀ, ಹೇಳ್ತಾ ಇದ್ರು ಹೇಳ್ತಾ ಇದ್ರು ಬೋಲ್ತಾ ಇದ್ರು, ಎಲ್ಲಾರು ನಿನ್ನ ಹತ್ರ ಬಂದು ಹೇಳ್ತಿದ್ರು. ಅಲ್ಲ ಪತಿಮಕ್ಕ, ಕನ್ನಡ ಕಲಿವೆ ಪತಿಮಕ್ಕ ನೀನು? ಹೋಲ್ ಬಿಡುವ, ಹೇಳಿ ಏನಂತ ಹೇಳ್ತಿದ್ರು? ನಿಮ್ದು ಏನೋ ಜಂಪರ್ಗೆ ಬಾರಿ ಅಚ್ಚ ಅಚ್ಚ ಡಿಸೈನ್ಗೆ ಹಾಕ್ತೀರಿ ಅಂತೆ. ಅರೆ ಆ ಡಿಸೈನ್ಗೆ ಅಚ್ಚ ಪಸಂದ್ಗೆ ಇರ್ತದೆ, ಆ ಬಾರಿ ಸೂಪರ್ಗೆ ಹಾಕ್ತಾ ಇದಾರೆ, ಕಡಿಮೆದು ರೇಟ್ಗೆ ಇರ್ತದೆ ಅಂತ ಹೇಳ್ತಾ ಇದ್ರು. ಹಾ ಹೌದು, ಈಗ ಒಂದ್ ಒಂದ್ ಒಂದೂವರೆ ತಿಂಗಳಾತಿ ಕಲ್ತ. ಹೌದು, ಆ, ಅದು ಈ ರ- ಈ ರಮಾದು ದೀದಿ, ನಮ್ದುಗೆ ಒಂದು ಅಚ್ಚ ಡಿಸೈನ್ಗೆ ಹಾಕೊಡ್ತೀರಿ ನಮ್ದು ಬ್ಲೌಸ್ಗೆ? ಇತನ ಪೈಸಾಗೆ ತಗೋ ತಗೋತೀರಿ ಹೇಳ್ಬಿಡಿ. ಡಿಸೈನ್ ಮೇಲೆ ಹೋಕತಿ, ಎಂತ ಡಿಸೈನ್ ಅನ್ನೋದ್ರ ಮೇಲೆ. ನಾನೀಗ ನೋಡವ ಹನ್ನೆರಡು ನೂರು ಹದಿನೈದು ನೂರು ಮಟ್ಟ ಹಾಕ್ತಾ ಇದೀನಿ. ನಿನಗೆ ಅಂತೇಳಿ ಬೇಕಾದ್ರೆ ಹನ್ನೆರಡು ನೂರಕ್ಕೆ ಹಾಕ್ತೀನಿ. ಆಮೇಲೆ ಡಿಸೈನ್ ಥ್ರೆಡ್ ವರ್ಕ್ ಏನು, ಈ ಸ್ಟೋನ್ ಕುಂದನ್ ನಾಯ್ಕ್ ವರ್ಕ್ ಹಾಕ್ಬೇಕ ಎಂಥದಂತ ನೀ ಹೇಳ್ಬೇಕು. ಅರೆ ನಮ್ದುಗೆ ಹೆಂಗೆ ತಿಳಿತದೆ, ನೋಡಿದ್ರೆ ಗೊತ್ತಾಗ್ತದೆ. ಬಾ, ನನ್ನ ಕಡೆ ಫೋನ್ ಐತಲ್ಲ, ಅದ್ರಾಗ ಒಂದು ಇಪ್ಪತ್ತ್ ಮೂವತ್ತು ಥರ ಡಿಸೈನ್ ಅದಾವ ಜಂಪರಿಗೆ ಹಾಕೋದು. ಆ ಡಿಸೈನ್ ತೋರಿಸ್ತೀನಿ ನಾನು ನಿಂಗೆ. ಇದ್ರಾಗ ನಿಂಗೆ ಯಾಕೆ ಪಸಂದ್ ಆಕತ್ ಹೇಳಿ, ಅದ್ರ ಮ್ಯಾಗ ನಾ ಡಿಸೈನ್ ಹೇಳ್ತೀನಿ. ಕೆಲವೊಂದೊಂದು ಕೆಲಸ ಭಾಳ ಇರ್ತೈತವ, ಕೈ ಭಾಳ ಹಿಡಿತಾವ, ಅಂಥವು ಕುರಿದು ಮತ್ತೆ ನನಗೆ ರೊಕ್ಕ ಭಾಳ ಆಕತಿ. ಸಿಂಪಲ್ ಇದ್ರೆ ನಾನು ಸಿಂಪಲ್ ಕಡಿಮೆ ರೊಕ್ಕ ಹೇಳ್ತೀನಿ. ಬಾ, ಡಿಸೈನ್ ನೋಡು, ಹೇಳು, ಆಮೇಲೆ ನಾನು ಯಾವ್ದು ಹಾಕ್ಬೇಕಂತ ವಿಚಾರ ಮಾಡ್ತೀನಿ. ಹಾ ಹಂಗಿದ್ರೆ ಸರಿ. ಅರೆ ನಿಮ್ದು ಎಷ್ಟು ತಿಂಗಳಿಗೆ ಆಯ್ತು ಈಗ? ಒಂದು ಪಾಂಚ್ ಮೈನೆಗೆ ಆತ? ಹಾ, ನಾಲ್ಕು ಐದು ತಿಂಗಳಾತ. ಹ್ಮ್ ಪಾಪುದು ಆರಾಮಾಗೆ ಇದ್ದಾರೆ? ದವಾಖಾನಿದು ಹೋಗಿತ್ತು? ಅದೋಗಿಲ್ಲ, ನಾವು ಹೋಗಿದ್ವಿ ದವಾಖಾನಿಗೆ. ಹೋಗಿ ತೋರ್ಸ್ಕೊಂಬಂದೆ. ಕೂಸ್ ಆರಾಮೈತಿ, ಏನು ತೊಂದರೆ ಇಲ್ಲ. ಭಾಳ ಹೊತ್ತು ಕುಂತ್ ಕೆಲಸ ಮಾಡಕ್ ಹೋಗ್ಬೇಡ್ರಿ, ಸ್ವಲ್ಪ ರೆಸ್ಟ್ ಮಾಡ್ರಿ ಅಂತ ಹೇಳ್ಯಾರ. ನಾನೇನು ಮಾಡ್ತೇನೆ ಗೊತ್ತನ? ಆರಾಮ ಆತ್ಕೊಂಡು ಒಂಚೂರ ಕುಂತು ನಿಂತು ಅಡ್ಡಾಡ್ಕೊಂತ ಎರಡು ದಿನಕ್ಕೆ ಆಗೋದನ್ನ ನಾಲ್ಕು ದಿನದ ಮಟ ಮಾಡ್ತೇನೆ. ಹಾಂ, ಈಗ ಇನ್ನೊಂದು ಎರಡು ಇನ್ನೊಂದು ತಿಂಗಳು ಹಾಕ್ತೇನೆ ಅಷ್ಟೇ, ಆಮ್ಯಾಗಿಂದ ಹಾಕಲ್ಲ ಹಾಕಲ್ಲ. ಆಮೇಲೆ ಏನು ಮಾಡ್ತೀನಿ, ಒಮ್ಮೆ ಡೆಲಿವರಿ ಆದ್ಮೇಲೆ ಹಾಕ್ತೇನೆ, ಆಮೇಲೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೇನೆ. ಬಾ, ಡಿಸೈನ್ ತೋರಿಸ್ತೇನೆ, ತೋರಿಸಿ. ನಂದು ಇನ್ನೂ ಕೆಲಸ ಭಾಳ ಅದಾವ ಪಾತಿಮಕ್ಕ. ನಮ್ದು ಊರಲ್ಲಿ ನಿಮ್ದು ಡಿಸೈನ್ಗೆ ಹಾಕಕ್ಕೆ ಶುರು ಮಾಡ್ದಾಗಿಂದ ನಮ್ದುಗೆ ಅಚ್ಚಾಗೆ ಆಗಿದೆ. ಇಲ್ಲ ನಮ್ದು ಪೇಟೆಗೆ ಹೋಗ್ಬೇಕಾಗಿತ್ತು ಡಿಸೈನ್ಗೆ ಕೇಳಕ್ಕೆ. ಹುಬ್ಳಿದು ಪೇಟೆದು ಸ್ವಲ್ಪ ಹೇಳ್ತಾರೆ, ಆ ತೀನ್ ಹಜಾರ್ಗೆ ದೋ ಹಜಾರ್ಗೆ ಮೇಲೆ ಹೇಳ್ತಾರೆ ರೇಟ್ಗೆ. ಅದೇ ನಿಮ್ದುಗೆ ಇಲ್ಲಿ ಹಾಕಕ್ಕೆ ಶುರು ಮಾಡಿ ಚಲೋಗೆ ಆಗಿದೆ. ಆ, ಬನ್ನಿ ಬನ್ನಿ, ಡಿಸೈನ್ಗೆ ತೋರಿಸಿ. <laughs> ಅಲ್ವಾ, ಹೋಟೆಲ್ ಅಂತ ಸುದ್ದಿ ಹೇಳಬಾರ್ದನ ಒಂದ್ ಈಟ್ರ? ಯವ್ವ ಯವ್ವ, ಏನ್ ಹುಡುಗರವ ಅಂತ ನಾನು ಅದಕ್ಕೆ ಕಾಯ್ತಿರ್ತೀವಿ, ಹೇಳ್ಬಿಟ್ರೆ ಆಗೋಕತಿ. ಅತ್ತಿಯರ ಇವರು ಟೆನ್ಷನ್ ಮಾಡ್ಕೊಂಡ್ಬಿಟ್ಟಾರ. ಈಗ ಈ ಲೋನು ಇವೆಲ್ಲ ಹೆಂಗೆ ಕಟ್ಟೋದು ಏನು ಎತ್ತ, ನೀನು ಪ್ರೆಗ್ನೆಂಟ್ ಆದ್ರೆ ಮತ್ತೆ ಈಗ ಆಫೀಸ್ಗೆ ಹೋಗೋದು ಹೆಂಗ ಅಂತೇಳಿ.
ನಿಂತೆಲ್ಲೇ? ಓ, ಅವು ಬಂದಾಳನ? ಯವ್ವ, ಈಗ ಬಂದೇನ್ಬೇ?
ಹ್ಞೂನಪ್ಪ, ಈಗ ಬಂದೆ. ನೀ ಅಂತೂ ಅವ್ವ ಅಪ್ಪ ಅದಾರ ಅನ್ನೋದ ಮರ್ತು ಬಿಟ್ಟಿಯಲ್ಲ. ಆ?
ಎದಕ್ ಬೇ?
ಮತ್ ನೀನ್ ಏನ್ ಹೋಟೆಲ್ ಅದಾಳ ಅಂತ ಒಂದ್ ಮಾತು ಹೇಳಿಲ್ಲ ನನಗೆ.
ಎಲ್ಲಿ ಹೇಳ್ತಿ? ನಿನ್ನೆ ಹೇಳ್ಬೇಕನ್ನೋ ಮಟ ಅಂದ್ರೆ ಅಜ್ಜಗೆ ಆರಾಮಿಲ್ಲ ಅಂತ ಅನ್ನಕತ್ರಿ. ಡಾಕ್ಟರ್ ಬಂದ್ರು ವಾಪಸ್ ಮಾತಾಡ್ಕೊಂಡ್ ನಾನು ಮರ್ತೇ ಬಿಟ್ಟೆ ಹೇಳಕ್ಕ.
ಹೋಗ್ಲಿ ಬಿಡಪ್ಪ, ನನಗೂ ಈಗ ಕೆಮ್ಮಲೆ ಗೊತ್ತು.
ಅಪ್ಪಗೆ ಹೇಳ್ಬೇಕು, ಭಾರಿ ಖುಷಿ ಪಡ್ತದ ಪಾಪ ಅಪ್ಪ, ಹೇಳ್ಬೇಕು.
ಹೇಳ್ಬೇಕು ಅಂದ್ರೆ ಹೇಳ್ಬೇಕಪ್ಪ, ಈಗ ಹೋಗಿ ನಾ ಹೇಳ್ಬೇಕಿನ್ನಷ್ಟೇ.
ಯವ್ವ ಒಣ ಟೆನ್ಷನ್ ಆಗ್ಬಿಟ್ಟತ್ ಬೇ ತೆಲಿಗೆ. ಸಾಲ ನೋಡಿದ್ರ ಮುಕುಳರೆ ಮಾಡ್ಕೊಂಡೇವಿ. ಈಗ ಈಕಿನೂ ಹೋಟೆಲ್ ಅದಾಳ ಅಂದ್ರೆ ಈಗ ದವಾಖಾನಿ ಖರ್ಚು ಅದು ಇದು ಅಂತೇಳಿ ಸುಮಾರು ಬರ್ತೈತಿ ಈಗ ತಲೆ ಮ್ಯಾಗ. ಹೆಂಗ್ ನಿಭಾಯಿಸ್ತೀನಿ ಅನ್ನೋದೇ ನನಗೆ ಗೊತ್ತಾಗ್ಲಾರ್ದಂಗ ಆಗ್ತೈತಿ ಬೇವ.
ಅದಕ್ಕೆ ಯಾಕಷ್ಟು ಟೆನ್ಷನ್ ಮಾಡ್ಕೊಂತಿಲ್ಲ? ಅಕ್ಕತಿ ಹೆಂಗ ಒಂದು ಅಕ್ಕತಿ ಏನ. ನನಗೂ ಸಿದ್ದರಾಮಯ್ಯಿಂದ ಎರಡು ಸಾವಿರ ಬರ್ತೈತಲ್ಲ ತಿಂಗಳ, ಅದನ್ನು ನಿಂಗೆ ಕೊಡ್ತೀನಿ. ಲೋನ್ ಗಿನ್ ಕಟ್ಟಕ್ಕೆ ಏನಾರ ಸಹಾಯ ಆಕ್ಕತಿ ಇಟ್ಕೋ.
ಬ್ಯಾಡ ಬೇ ಬ್ಯಾಡ, ಆ ರೊಕ್ಕ ನೀನೇ ಇಟ್ಕೋ. ಯಾಕಂದ್ರ ಈಗ ಅದನ್ನ ನೀನು ನಂಗೆ ಕೊಟ್ಟೆ ಅಂದ್ರೆ ಮತ್ತೆ ಇನ್ನಿಬ್ರು ಆ ಅಣ್ಣಗಳಿಗೆ ಒಂಥರ ಇವ್ ನಮ್ಮ ತಮ್ಮಗಾತು ನಮ್ಮ ಅಣ್ಣಗಾತು ಏನಾರ ಮನ್ಸಿಗೆ ಒಂಥರ ಅನ್ಸೋದು ಬ್ಯಾಡ ನೋಡು. ಅದಕ್ಕೆ ಬೇಡ ಇಟ್ಕೋ ನಿನ್ನ ನೀವು ಗಂಡ ಐತಿ ಖರ್ಚಿಗೆ ಅದನ್ನ ಇಟ್ಕೋರಿ. ನಾ ನಮ್ಮ ಕಡೆ ಈಗ ನೋಡವ ತಿಂಗಳ ತಿಂಗಳ ರೊಕ್ಕ ಕೊಡಕಂತ್ರು ನನ್ನ ಕೈಲಿ ಆಗಲ್ಲ ಈಗ ಸದ್ಯಕ್ಕೆ. ಲೋನ್ ಮುಟ್ಟ ಮಟ್ಟ ಎಲ್ಲಿಂದ ಕೊಡ್ಲಿ ಬೇ, ನೀನೇ ವಿಚಾರ ಮಾಡೋಟ್. ನನ್ನ ಕೈಲಿ ಆಗಲ್ಲ. ಅದು ಎರಡು ಸಾವಿರ ರೂಪಾಯಿನೂ ಇಸ್ಕೊಂಡ್ರೆ ಏನಂತಾರೆ ಮಂದಿ.
ಯಪ್ಪ ನಮ್ದಿಬ್ರದ್ದು ಗಂಡ ಇಂತಿದ್ ಏನು ಹೊಟ್ಟೆ ಯಪ್ಪ, ನಿಮ್ಮ ಅಪ್ಪ ದುಡಿಯೋದೇ ಸಾಕು ನಮಗೆ ಹೊಟ್ಟಿಗೆ ತಿನ್ನಾಕ. ನಮ್ದು ಹೊಲ್ದಾನ್ ಕಾಳು ಕಡಿ ಬರ್ತೈತಿ, ಏನ್ ನೀವೇನ್ ನಮ್ಗೆ ದುಡ್ಡು ಕೊಡ್ಬೇಕಾಗಿಲ್ಲ, ನೀವು ದುಡ್ಡು ನಿಮ್ಮ ಸಂಸಾರ ನೀವು ನಡ್ಸ್ಕೊರಿ ಸಾಕು. ಈಗ ಹಂಗಂತೇಳಿ ಗುಳಿಗೆ ಔಷಧ ತಗೊಳಕ್ ಬಿಟ್ಟಿರಪ್ಪ, ದವಾಖಾನಿ ತೋರಿಸ್ಕೊಳಕ್ ಬಿಟ್ಟು ಕಿಟ್ಟಿರಿ. ನಿಮ್ಗೆ ಹಂಗೆ ರೊಕ್ಕದ ಅಡಚಣೆ ಆತಂದ್ರ ಒಂಚೂರು ನಿಮ್ಮ ಅಪ್ಪನ ಕೇಳ, ಈ ಕೊಡ್ತಾರ, ಹಂಗೇನಿಲ್ಲ ಅಂತ ಹೇಳಂಗಿಲ್ಲ. ಆದ್ರ ನಾ ಹೇಳ್ತೇನಲ್ಲ, ಮತ್ತೆ ಏನಾರ ನೀವು ಕೂಸು ಹುಟ್ಟಿಂದ ನಮಗೆ ತ್ರಾಸ ಆಗ್ಬೋದು ಅಂತ ವಿಚಾರ ವಿಚಾರ ಮಾಡಕ್ ಹೋಗ್ಬೇಡ್ರಪ್ಪ. ಏನು ಒಂದು ಆಗಿಬಿಡ್ಲಿ, ಆಗ ಕೈಲಿ ಒಂದು ಆಗಿಬಿಡ್ಲಿ, ಮತ್ತೆ ಅದ್ರ ಬಗ್ಗೆ ವಿಚಾರ ಮಾಡಿ ಹಿಂದಗಡೆ ಏನಾರ ಎಡವಟ್ಟು ಮಾಡಿ ಗಿಡ್ಕೊಂಡಿರಪ್ಪ, ಅದಕ್ಕೆ ಹೇಳಕತ್ತೇನೆ.
ಇಲ್ಲ ಇಲ್ಲ ಆಗಲಿ, ನಾನು ಅದಕ್ಕೆ ಕೈ ಬಿಟ್ಟೆ. ನೀ ಎದಿ ಅಲ್ವೇ ನೋಡ್ಕೊಳಕ? ಕೂಸುಟ್ಟಿಂದ ಒಂದು ಆರು ತಿಂಗಳು ಒಂದು ವರ್ಷ ಬಿಟ್ಟು ಮತ್ತೆ ಕೆಲ್ಸಕ್ಕೆ ಹೋದ್ರಾತು.
ಅಲ್ಲ ಇವ್ರವ್ಗ ಬಂದಿರಂತ ಹೇಳ್ಬೇಕು ಬೇಡಿ ಸದ್ಯಕ್ಕೆ.
ಹೇಳೈತ್ ಬೇ, ಅದೇನೋ ಒಂಚೂರು ಬ್ಯಾಂಕ್ನಾಗ ಲೋನ್ ಮಾಡ್ಸೋ ಕೆಲಸ ಐತಿ, ಆ ಅವ್ರ ಅಣ್ಣನ ಹೆಸರಲ್ಲೇ ಮನಿ ಎಲ್ಲ ಮಾಡಿ ಕೊಡಾಕತ್ತಾಳಂತ ಅವ್ರವ್ವ. ಏನಪ್ಪ ಯಾರಿಗೆ ಗೊತ್ತು, ನಾವೇನು ಕೇಳಿದ್ರೆ ಹೇಳ್ತಾರ ಅವ್ರು. ಅದಕ್ಕೆಲ್ಲ ಮುಗಿಸ್ಕೊಂಡು ಬರ್ತಾಳಂತ.
ಆಯ್ತಪ್ಪ ಹಂಗಾರ ಸರಿ, ನಾ ಬರ್ಲ್ಯಾ? ಮನ್ಯಾಗ ಯಾರಿಲ್ಲಪ್ಪ. ಆಕೆ ಏನ ಜಂಪರ್ ಅಂದದ ಏನ ಇದು ಏನ ಎಂತದ ವರ್ಕ್ ಹಾಕ್ಯಾಳ ಅಂತದಕ್ಕೆ ಅದನ್ನು ಅಲ್ಲಿ ಕೊಡಾಕ್ ಹೋಗ್ಯಾಳ.
ಅದಕ್ಕೆ ಕೆಲಸ ಜೋರು ನಡ್ದತ್ ಬಿಡ.
ಹ್ಞೂ ನೋಡ್ಲ, ದೀಡ್ ತಿಂಗಳು ಆಗಿಲ್ಲ ಇನ್ನೂ ಆಗ್ಲೇ ಜಂಪರಿಗೆ ಅದೇನೋ ಹೂ ಹಾಕ್ತಾಳ, ಕುಚ್ಚ ಹಾಕ್ತಾಳ, ಡಿಸೈನ್ ಹಾಕ್ತಾಳ. ಎಂಟು ಒಂಬತ್ತು ನೂರು ಹದಿನೈದು ನೂರು ಜಂಪರು ಒಂದು ಜಂಪರಿಗೆ ಡಿಸೈನ್ ಹಾಕಿಸ್ಕೊಳಕ. ಅಬ್ಬಬ್ಬಬ್ಬ ಭಾರಿ ಫೇಮಸ್ ಆಗಾಕತ್ತಾಳಪ್ಪ ನಿಮ್ಮ ಅತ್ತಿಗೆಮ್ಮ.
ಹೌದಾ? ಹ್ಞೂ ಚಲೋ ಬಿಡ. ನೀನು ಕಲಿತೀಯನ್ಲೇ? ನಮ್ಮ ಅತ್ತಿಗೆ ನಂಗೆ ಹಾಕ್ತೀಯನ ಹೋಟೆಲ್ ಇದ್ದಾಗ ನೋಡು.
ವಲ್ಲರಿಪ್ಪ, ನಾನು ಕುತ್ಕೊಂಡ ಕಣ್ಣ ಕಣ್ಣಿಟ್ಟು ಯಾ ನನ್ನ ಮಗ ಹಾಕ್ಬೇಕು ಅವನ್ನೆಲ್ಲ, ನನ್ನ ಕೈಲಾಗಲ್ಲ ನೋಡಪ್ಪ, ನಾನಂತರೂ ಹಾಕಲ್ಲ. ಹೋದ್ರೆ ನೆಟ್ಟಗೆ ಇಂಥವು ಬಿಲ್ಲಿಂಗು ಇವೆಲ್ಲ ನನ್ನ ಕೆಲ್ಸಕ್ಕೆ ನಾನು ಓದಿಗೆ ತಕ್ಕಂಗೇನೋ ಅದನ್ನ ಮಾಡಕ್ಕೆ ಹೋಗ್ತೀನಿ, ಇಲ್ಲ ಮನ್ಯಾಗ ಇರ್ತೇನೆ. ನಂಗೆ ಇಂಥವೆಲ್ಲ ಮಾಡಂತ ಹೇಳಕ್ ಹೋಗ್ಬೇಡ್ರಿ. ಅದನ್ನ ಯಾರು ಅರ್ಬಿ ಕೊಟ್ಟು ಬರೋದು ಇಸ್ಕೊಂಬರೋದು, ಆ ಚಿಲ್ಲರ್ ಬಲ್ಲರ್ ಹದಿನೈದು ನೂರು ಒಂದು ಸಾವಿರ ಎರಡು ಸಾವಿರಕ್ಕೆಲ್ಲ ಇನ್ನೊಬ್ರ ಕಡೆ ಕೇಳ್ಕೊಂತ ನಿಲ್ಲೋದು ನನಗಾಗಲ್ಲವ. ಈಗ ಹೇಳೇನು ಮತ್ತೆ.
ಹನಿ ಹನಿ ಕುಡಿದ್ರೆ ಹಳ್ಳ ಹೋಗ್ಲಿ ಬಿಡು, ಒಲ್ಲ ಅನ್ನಕ್ಕಿಗೆ ಇನ್ನೇನು ಹೇಳ್ಬೇಕು. ಸರಿ ಹೋಗ, ಡಬ್ಬಿ ತಗೋ, ನಡೇನು ಹೋಗಣ ಇದಕ್ಕೆ ಕೆಲ್ಸಕ್ಕೆ.
ಏನ್ ಮಾಡಿದ್ರಪ್ಪ ತಿನ್ನಕ? ನಷ್ಟ ಮಾಡ್ತೀರೇನ್ರಿ ಅತ್ತಿಯರ? ಇದು ಮ್ಯಾಗಿ ಮಾಡೇನಿ ತಡ್ರಿ, ಮಾಡಿ ಹಾಕೊಂಡ್ ಬರ್ತೀನಿ. ಒಲೇವ ನಾನು ಮ್ಯಾಗಿ ಗೂಗಿ ನಾ ತಿನ್ನೋದಿಲ್ಲ. ಅಲ್ಲ, ನೀವೀಗ ಅದನ್ನ ತಿಂದುಂಟೀರ? ಅಲ್ಲ, ಹೊರಗೆ ದುಡಿಯೋರು, ಅದು ಅಲ್ಲದೆ ವಯಸ್ಸಿನವ್ರು, ಏನು ಸಣ್ಣ ಹುಡುಗರ ನೀವು? ಯಾದಕ್ಕೆ ಮ್ಯಾಗಿ ಪ್ಯಾಗಿ ತಿಂದ್ರೆ ತಾಕತ್ ಬರ್ತತನ? ಆ ಅಯ್ಯೋ ದೇವ್ರೇ, ಹೊಟ್ಟೆ ತುಂಬ ತಿನ್ಬೇಕು. ಏನ ಯಾವಾಗ್ಲೂ ಹೊರಗೆ ದುಡಿಯೋರು ಯಾವಾಗ್ಲೂ ಹೊಟ್ಟೆ ತುಂಬ ಅದು ದೇಹಕ್ಕೆ ಚಲೋ ಇರಂತ ತಿನ್ಬೇಕು. ಹ್ಮ್. ನೀನು ಅದನ್ನ ತಿಂದೇನಲ್ಲ?
ಅದನ್ನ ಮಾಡಿದ್ಲು ಬಿ, ಮತ್ತೆ ಏನು ಮಾಡ್ಬೇಕು, ಅದನ್ನ ತಿಂದೆ.
ಹೊಟ್ಟಿಲಿದ್ದಾಗ ಈ ಮ್ಯಾಗಿ ಪ್ಯಾಗಿ ಅಂತವೆಲ್ಲ ತಿನ್ಬೇಡ್ರಪ್ಪ, ಇವು ಆರೋಗ್ಯಕ್ಕೆ ಒಳ್ಳೇದಲ್ಲ. ಅದು ಇದ್ದಾಗ ಅಲ್ಲಿ ಇಲ್ದಾಗ ಅಲ್ಲಿ ಇವು ಚಲೋನ ಅಲ್ಲ ಜನ್ಮಕ್ಕೆ. ಏನಾರ ಮಾಡ್ಕೊರಪ್ಪ, ನಾ ಏನು ಹೇಳ್ಬೇಕು ನಿಮ್ಗೆ? ಹಂಗಾರೆ ಹಿಂಗೆ ಮಾಡ್ತೀನಿ ತಡಿ, ನಾಳೆ ಬೆಳಗ್ಗೆ ನಂದಂತರೂ ಅಲ್ಲಿ ಏನು ಕೆಲಸ ಇರಂಗಿಲ್ಲ, ಬೆಳಗ್ಗೆ ಬಂದು ಒಂಚೂರು ನಾಷ್ಟಕ್ಕೆ ಏನಾರ ಮಾಡಿಕೊಡ್ಲೇನ? ಹ್ಞೂ ರೀ ಅತ್ತಿಯರ.
ನೋಡಕಿನ್ ನೋಡಕಿನ್ ಹಲ್ ಕಿಸ್ಕೊಂಡು ಹುನ್ರಿ ಅತ್ಯಾರ ಅನ್ನೋದು ನೋಡಕಿನ್. ಕಬ್ರಗೇಡಿ ಊರ್ ಕಬ್ರಗೇಡಿ.
ಇರ್ಲಿ ಬಿಡಪ್ಪ, ಆಕೆಗೆ ಬೆಳಗ್ಗೆ ಹೇಳಕ್ ಆಗವಲ್ತ ಏನ, ಎದ್ದಕ್ಕೆ ಬೇರೆ ಕೆಲಸ ಮಾಡ್ಕೊಲಿ, ನಾ ಒಂಚೂರು ನಾಷ್ಟಕ್ಕೆ ಏನಾರ ಮಾಡ್ಕೊಡ್ತೀನಿ. ನಾಷ್ಟಕ್ಕೆ ನಾಳೆಗೆ ಏನು ಮಾಡ್ಬೇಕು ಅನ್ನೋದನ್ನ ಒಂಚೂರು ನೀ ಹೊರಗಲ್ಲಿ ಇಟ್ಟು ಬಿಡುವ ಕಲ್ ಕಟ್ಟಿ ಮ್ಯಾಗ ಗ್ಯಾಸ್ ಒರೆಸಿ ಸ್ವಚ್ಛಗೆ ಮಾಡಿ ನಾಳೆ ನಾಷ್ಟಕ್ಕೆ ಏನಾರ ಮಾಡ್ಕೊಡ್ತೇನಂತ. ನೀನು ಬೇರೆ ಉಳಿದಿದ್ದ ಕೆಲಸ ಮಾಡ್ಕೊಂಡು ಕೆಲ್ಸಕ್ಕೆ ಹೋರಿ. ಹ್ಞೂ ಹ್ಞೂ ಹಂಗ ಅತ್ತಿಯರ, ಇವತ್ತು ದವಾಖಾನಿಗೆ ಹೋಗಿ ಬರ್ಬೇಕು. ಹ್ಞೂ ಹೋಗಿ ಬರ್ರಿ ಬಾ. ಅಬ್ಬಾ, ನಾನು ಇದು ಪಾಕಿಸ್ತಾನ ಮತ್ತು ಇಂಡಿಯಾದ ಯುದ್ಧ ಆಗಕತ್ತಿತ್ತಲ್ಲ, ಭಾರಿ ಹೆದ್ರು ಬಿಟ್ಟಿದ್ದೆ ರೀ.
ಯಾಕ?
ಯಾಕಂದ್ರ ಅಯ್ಯ ಬಾಂಬ್ ಬಂದ್ ಬಂದ್ ಎಲ್ಲೆಲ್ಲಿ ಬೀಳ್ತಾವ ಗೊತ್ತಿಲ್ಲ, ಅದೆಂತದ ಮಾಕ್ ಡ್ರಿಂಕ್ ಮಾಡ್ತೇನೆ ಅಂತಂದಿದ್ರಲ್ಲ.
ಮಾಕ್ ಡ್ರಿಂಗ್ ಅಲ್ವೇ, ಮಾಕ್ ಡ್ರಿಲ್.
ಎಂತದ ಒಂದ್ ಬಿಡಯಪ್ಪ ತಗ, ನಾನು ಏನ್ ಇಂಗ್ಲೀಷ್ ಕಲ್ತು ಏನಾಗಬೇಕಾಗೈತಿ? ಅಲ್ಲ, ಅದನ್ನ ಮಾಡ್ತೇನೆ ಅಂದಿದ್ರಲ್ಲ, ರಾತ್ರಿ ಲೈಟ್ ಆರಿಸ್ತೀನಿ ಇದ್ರ ಕರೆಂಟ್ ಬಿಲ್ ಉಳಿತೈತಿ ಅಂತ ಖುಷಿ ಆಗಿತ್ತು. ಅಲ್ಲ, ಈಗಂತೂ ಫ್ರೀನೇ ಐತಿ, ಆದ್ರೆ ಇರ್ಲಿ ಬಿಡು, ಒಲಿ ಏನ ಫೋನ್ ಆರಿಸ್ ಕುಂತ್ರೆ ಏನಾಗಬೇಕಾಗೈತಿ, ಲೈಟ್ ಆರಿಸ್ ಕುಂತ್ರೆ ಏನಾಗಬೇಕಾಗೈತಿ ಅಂತ ಸುಮ್ಮನಾಗಿದ್ದೆ.
ಹಾ ಮತ್ತೆ
ಬಾಂಬ್ ಬಂದ್ ಬಂದ್ ಬೀಳ್ತಾವ ಅಂತಂದ್ರ ಎದಕ್ ಬರಂಗಿಲ್ಲನ್ರಿ? ಆ, ಇಂಥ ಚಂದ ಮನಿ, ಇಂಥ ಬಂಗಾರದಂತ ಗಂಡ ಮಗ, ಡಾಕ್ಟ್ರ್ ಸೊಸಿ ಎಲ್ಲ ಸಿಕ್ಕೇತಪ್ಪ ಈ ಜಲಮ್ದಾಗ. ಎಲ್ಲಿ ಬಾಂಬ್ ಬಿದ್ದು ಅರ್ಧಕ್ಕ ಸತ್ತು ಶೆಟ್ಟ ಶೆಂಡಿಗೆ ಆಗಿ ಮುಂದಿನ ಜಲಮ್ದಾಗ ಎಂತ ಏನಾಗ್ಬಿಡ್ತೇನೆ ಯಾರಿಗೆ ಗೊತ್ತು. ಅದು ಅಲ್ಲದೆ ಇಂಥ ಮನಿ, ಕಂಡಾಬಟ್ಟಿ ಆಸ್ತಿ, ರೊಕ್ಕ, ಮನ್ಯಾಗ ನೋಡಿದ್ರೆ ಕಂಡಾಬಟ್ಟಿ ಸಂತೆ ಐತಿ, ಎಲ್ಲ ಹಾಳಾಕತ್ತಲ್ಲ ಅಂತ ಭಾಳ ಬೇಜಾರಾಗ್ಬಿಟ್ಟಿತ್ರಿ.
ಅಯ್ಯೋ ನಿನ್ನ ದುರ್ಗವ್ವ ಹಾಯ್ಲಿ, ಆ ಥೂ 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 ಥೂ, ಸಾಯಾಕ್ ಬಂದ್ರು ಸಂತಿ ವಿಚಾರನ ಮಾಡಿ ನೀನು? ಆ ಏನಪ್ಪ ಇದು ಅಂತ ದೇಶದ ವಿಚಾರ ಮಾಡ್ಬೇಡ, ಇಂತಾವ್ ಮಾಡು.
ಏ ಸುಮ್ಮನಿರ್ರಿ, ಹಂಗಲ್ಲ, ನನ್ಗಿನ್ನೂ ಆಸೆ ಭಾಳ ಅದಾವ್ರಿ ಜೀವನದಾಗ.
ಅಷ್ಟ ಆಸೆ ಇದ್ರೆ ಏನು ಈಡೇರ್ಸ್ಕೊಳಕ್ ಆಕತ್ತೆ ಅಂತ ಮಾಡಿಯಾ? ಯಾವುದೇ ಆಸೆ ಈಡೇರ್ಸ್ಕೊಳಕ್ ಹೋದ್ರು ರೊಕ್ಕ ಬೇಕಾಕತಿ. ನೀನಾರ ರೂಪಾಯಿ ಖರ್ಚು ಮಾಡಕ್ಕಲ್ಲ, ಒಂದ್ ಕಮ್ಮನ್ ಸೀರೆ ಉಡಂಗಿಲ್ಲ, ಕಮ್ಮನ್ ಅರ್ಬಿ ಹಾಕೊಳಂಗಿಲ್ಲ, ಒಂದ್ ಕಮ್ಮನ್ ನಕ್ಲೇಸು ಕಿವ್ಯಾನು ಬಳಿ ಸರ ಬೇಕಾದಂತ ಬಂಗಾರ ಸಾಮಾನ್ ಇದ್ರು ಹಾಕೊಂಡ್ರೆ ಎಲ್ಲಿ ಸವಿತಾವ ಅಂತೇಳಿ ಅವ್ನ ನೆಟ್ಕ್ ಹಾಕೊಳಲ್ಲ. ಮತ್ ಏನಿದ್ ಏನು ಉಪಯೋಗ ಲೇ ನಿನಗ?
ಏ ಸುಮ್ಮನಿರ್ರಿ, ನಿಮ್ಗೇನು ಗೊತ್ತು ಏನಿದ್ದೇನು ಉಪಯೋಗ ಅಂತ. ಹಂಗಲ್ಲದು, ಅವೆಲ್ಲ ಮತ್ತೆ ಬಂಗಾರ ಸವಿತಾವ, ಅಷ್ಟು ಬರೀ ಹಾಕೋಬಾರ್ದು ಗೊತ್ತನ. ಹೋದ್ಸಲ ನಂದೊಂದು ಕಿವ್ಯಾನ್ ಮುರಿದಿತ್ತಲ್ಲ, ದಿನ ಹಾಕೊಂಡು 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 ನಾ ಎಷ್ಟದು ಒಂದು ಎಂಟು ಗ್ರಾಮ್ ಇದ್ದಿದ್ದು ಕಿವ್ಯಾನು ಬರೀ ಆರು ಗ್ರಾಮ್ ಆಗಿದ್ವು, ಎರಡು ಗ್ರಾಮ್ ಸೌದಿತ್ತು. ಒಂದು ಗ್ರಾಮಿಗೆ ಎಷ್ಟೈತಿ ರೊಕ್ಕ? ಎಂಟು ಎಂಟೂವರೆ ಸಾವಿರ ರೂಪಾಯಿ, ಒಂಬತ್ತು ಸಾವಿರ ರೂಪಾಯಿ ಐತಿ. ಆ ಕಂಡಬಟ್ಟಿ ರೊಕ್ಕ ವೇಸ್ಟ್ ಆತು ಗೊತ್ತನ. ನಾ ಹಾಕ್ಬೇಡ್ರಿ, ಬೆಸ್ಗೆ ಹಾಕಿಸ್ರಿ ಇವನ್ನ ಅಂತ ಹೇಳಿದ್ರು ಕೇಳಿಲ್ಲ ನನ್ನ ಮಾತು.
ಹಾ ಹಾ, ನೀನ್ ಮುರ್ದ್ ಮೂರ ಬಟ್ಟೆಯಾಗ ಎಲ್ಲಾರ ಬೀಳ ಮಟನು ಇದ್ದ ಮಾಡಿಕೆ.
ಅಂದಂಗ ಅದು ಹೋಲ್ ಬಿಡ್ರಿ. ಅಂದಂಗ ನಾಳೆ ಅಡ್ಗೆ ಮಾಡ್ಬೇಡ ಅಂತ ಹೇಳ ನೋಡಿ ಗಿರ್ಜಿ.
ಎದಕ್ಕ ಅವ?
ಎದಕ್ಕಂದ್ರ ಗಿರ್ಜಿ ನಮ್ಮನ್ನೆಲ್ಲ ಊಟಕ್ಕೆ ಕರ್ದಾಳ್ರಿ. ಹಾ, ಮತ್ ಮಗಳು ಓದಿ ಬರ್ದು ಪಾಸಾಗಿ ಡಾಕ್ಟರ್ ಆದ್ಲಲ್ಲ, ಅದಕ್ಕೆ ಶಿವಿಟ್ ತಗೊಂಬರ್ತೇನೆ ಅನ್ನಕತ್ತಿದ್ಲ. ಮತ್ತೆ ನಾ ಏನಂದೆ, ಶಿವಿಟ್ ತಗೊಂಡ್ ಮನೆಗೆ ಯಾಕೆ ಬರ್ತೀಯವ, ಅದು ಶಿವಿಟ್ ತಿಂತಾಳ ಇಲ್ಲ, ಈಗಿನ ಹುಡುಗರು ಡಯಟ್ ಭಾಳಲ್ಲ, ಡಯಟು ಪಯಟು ಅನ್ಕೊಂತ ಅದಕ್ಕೆ ಖಾರದ್ದು ಏನಾರ ತಗೊಂಬಂದ್ಬಿಡ ಅಂದೆ. ಅಂದ್ಬಿಟ್ಲೆ ಏನು ತರ್ಲಿ ಅಂದ್ಲ, ಅಡಿಗೆ ಕಟ್ಕೊಂಬರ್ತೀಯ ನೋಡು ಅಂದೆ. ಅಷ್ಟೊತ್ತಿಗೆ ಬ್ಯಾ ಬಿಡಂಗಾರ ಎಲ್ಲರೂ ನಮ್ಮನೆಗೆ ಬಂದ್ಬಿಡ್ರಿ ಊಟಕ್ಕೆ, ನಾವು ಭಾಳ ದಿನ ಜೊತೆ ಕುಂತು ಉಂಡೇ ಇಲ್ಲ, ಎಲ್ಲರೂ ಕೂತ್ಕೊಂಡು ಊಟ ಮಾಡೋಣಂತ ಮಸ್ತಾಗಿ ಅಂತ ಹೇಳ.
ಹ್ಮ್ ಅವ್ರೊಂದು ಸ್ವೀಟರ ಏನಾರ ಹಿಡ್ಕೊಂಡ್ ಬರ್ತಿದ್ರು, ನೀನ್ ಅದನ್ನ ಊಟಕ್ಕೆ ಅಂಟಿಸ್ಬಿಟ್ಟೆನ. ಅದು ಎಂತ ಉಳಿತಾಯ ಮಾಡ್ತಿಲ್ಲ ಪಾರಿ ನೀನ್, ಅದು ಯಾ ನಮ್ನಿ ಜೀನ್ ಹಂಕ ನಿಂದು ಅಂತ ನಾನು.
ಏನಾತ್ ಬಿಡ್ರಿ, ಅಡಿಗೆ ಮಾಡಿ ಮಾಡಿ ಬ್ಯಾಸರಾಗಿರ್ತೈತಿ, ಹೊಸ ಹೊಸ ಊಟ ಮಾಡ್ಬೇಕು. ಆ ಪಾಪ ಗಿರ್ಜಿ ಅಷ್ಟು ಮಗಳು ಪಾಸ್ ಆಗ್ಯಾಳ ಅಂತೇಳಿ ಆಸೆ ಪಟ್ಟು ಊಟಕ್ಕೆ ಅಂತ ಇದು ಮಾಡೋತ್ತೆ, ನಾವು ಒಲ್ಲೆ ಅಂದ್ಬಂದ್ರ ಆಕಿ ಬೇಜಾರಾಗಲ್ಲನ್ರಿ? ಆ ಬೇಜಾರು ಅಕ್ಕತಿ ಆಗೋದಿಲ್ಲ, ಅದನ್ನ ಯೋಚನೆ ಮಾಡ್ರಿ ನೀವು ಫಸ್ಟ್. ಅದು ಅಲ್ಲದೆ ಈಕಿಗೂ ಆಸೆ ಇರ್ತೈತಿ, ಆ ನಮ್ಮ ಓನ್ ಮನೆಗೆ ಹೋಗ್ಬೇಕು, ಮಸ್ತಾಗಿ ಊಟ ಮಾಡ್ಬೇಕು, ಎಲ್ಲರ ಜೊತೆಗಿರ್ಬೇಕು ಅಂತೇಳಿ ಆಕೆ ಆಸೆನೂ ನಾನು ನೋಡ್ಬೇಕಾಕತಿ. ನಾನು ಅಂತಿಂತ ಅತ್ತೆಲ್ಲ, ನನ್ನ ಸೊಸಿಗೆ ಏನು ಇಷ್ಟ ಏನಿಲ್ಲ ಎಲ್ಲ ತಿಳ್ಕೊತೇನೆ ನಾನು. ಹಾಂ, ನಾಳೆ ಅಡಿಗೆ ಮಾಡಕ್ ಹೋಗ್ಬೇಡ್ರಿ. ಈ ಬೆಳಗ್ಗೆ ನಾಷ್ಟಕ್ಕೆ ಒಂದಿಟ್ಟು ಏನಾರ ಅವಲಕ್ಕಿ ಪವಲಕ್ಕಿ ಏನಾರ ಹಚ್ತೇನೆ, ಏನು ಹಾಸ್ತೇನೆ, ತಿಂದ್ಬಿಡ್ರಿ. ಮಧ್ಯಾಹ್ನ ಊಟ ಮಸ್ತ್ ಆಕತಿ, ರಾತ್ರಿ ಉಳ್ದಿದ್ದೆಲ್ಲ ಕಟ್ಕೊಂಬಂದ್ಬಿಟ್ರ ಆತ.
ನೀನ ಕಟ್ಕೊಂತ ಕುಂದ್ರು, ನಾನು ಊಟಕ್ಕೆ ಬರಕ್ಕಾಗಲ್ಲ, ನಾನು ಬೇರೆ ಕೆಲ್ಸ ಐತಿ ಹೊರಗುಂಟೀನಿ. ಅಂದ್ರ ನಮ್ಮ ತಂಗಿ ಬಾ ಅಂತ ಹೇಳಾಳ, ಕನ್ಯೆ ನೋಡೋದೈತಂತೆ. ಅಂದ್ರೆ ಮಗಳಿಗೆ ಮತ್ತೆ ಚಲೋ ಓದಾಳಲ್ಲ, ಅದಕ್ಕೆ ಮಗಳಿಗೆ ಲಗ್ನದ ವ್ಯವಸ್ಥೆ ಮಾಡ್ಯಾಳಂತೆ. ನಾಳೆ ಯಾರ ಸಂಬಂಧ ಬರಾಕತ್ತಾರಂತ ನೋಡಾಕ, ಅದಕ್ಕೆ ಅಲ್ಲೇ ಬಾ ಅಂತ ಹೇಳಾಳ. ಬೆಳಗ್ಗೆ ಹೋಗ್ಬೇಕು, ನಾನು ಹೇಳೋಣ ಅಂತಿದ್ದೆ, ಅಷ್ಟೊತ್ತಿಗೆ ನೀನ ಅಂದೆಲ್ಲ ನಾಳೆಗೆ ಊಟ ಐತಿ ಅಂತೇಳಿ. ಅದಕ್ಕೆ ನಾಳೆ ಬೆಳಗ್ಗೆನ ಹೋಗಿ ನಾ ಸಂಜೆಗೆ ಬರ್ತೇನೆ.
ಆ ನಿಮ್ಮ ತಂಗಿ ಎಷ್ಟು ಬೆರಕಿದಾಳ ನೋಡು, ನಮ್ಮನ್ನೊಂದು ಮಾತು ಕರೆದಿಲ್ಲ.
ಇನ್ನೂ ಕನ್ಯೆ ನೋಡಾಕ್ ಬರಾಕತ್ತಾರ, ಅದಕ್ಕೋಸ್ಕರ ಹಣ್ಣು ಇಡಾಕ್ ಹೊಂಟ್ರ ಅತ್ತಿಗೆ ಮುಂದೆ ಕರ್ಕೊಂಡ್ ಬರುವಂತೇಣ ಅಂತ ಹೇಳಾಳ.
ಓ ಹೌದಾ? ಥ, ಮೊದ್ಲವರ ಹೇಳ್ಬಾರ್ದನ್ರಿ ನೀವು. ನಾ ಗಿರ್ಜಿಗೆ ನಾಳೆ ಬೇಡ ನಾಡ್ದಿಟ್ಕೋ ಅಂತ ಹೇಳ್ತಿದ್ದೆ. ಥ, ನಾಳೆ ನೋಡು ಬರೀ ಮೂರ ಮಂದಿ ಹೋಗುದಾತ.
ಅವ ಆ್ಯಕ್ಚುಲಿ ನಾಳೆ ನಾನು ಬರಲ್ಲ, ಆಕಿನೂ ಬರಲ್ಲ. ಯಾಕಂದ್ರೆ ಆಕಿ ಎಕ್ಸಾಮ್ ಪಾಸ್ ಆದ್ಲಲ್ಲ, ಅದೇ ಖುಷಿಗೆ ನಾಳೆ ಟ್ರೀಟ್ ಇಟ್ಟೇನೆ ನಂದು, ಟ್ರೀಟ್ ಕೊಡ್ತೇನೆ ಅಂತ ಹೇಳೇನಿ, ಹ್ಞೂ ಅಂತಂದಾಳ.
ಟ್ರೀಟಾ ಅದಂಗಂದ್ರೆ ಏನ್ಲ ಅದು? ಅದು ಎಲ್ಲಿದ್ ಕೊಡ್ತೀಯ ಅದನ್ನ? ಏನದು ರೊಕ್ಕನ ಬಂಗಾರನ?
ಅಲ್ ಬೇ ಆಕಿ ಪಾಸ್ ಆಗ್ಯಾಳಲ್ಲ, ಅದಕ್ಕೆ ಆಕಿನ ಕರ್ಕೊಂಡು ಹೊರಗೆ ಉಟ್ಕೊಂಟೇನಿ. ಮಸ್ತ್ ನಾಳೆ ಅಡ್ಡಾಡ್ಕೊಂಡು ಒಂದು ಸ್ವಲ್ಪ ಏನೋ ಶಾಪಿಂಗ್ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಬರ್ತೀವಿ ಆರಾಮಾಗಿ, ಗೊತ್ತನ? ಅದಕ್ಕೆ ನೀನು ಒಬ್ಬಕ್ಕೆ ಹೋಗು, ಅತ್ತಿಯರಿಗೆ ಫೋನ್ ಹಚ್ಚಿ ಹೇಳ್ಬಿಡು ಗಿರ್ಜವತಿಗೆ, ನಾನು ಒಬ್ಬಕ್ಕೆ ಬರ್ತೇನೆ ಅಂತ ಹೇಳ್ಬಿಡು ಊಟಕ್ಕೆ, ಇವ್ರು ಯಾರು ಬರಲ್ಲ ಅಂತ ಹೇಳ್ಬಿಡು.
ಅಯ್ಯೋ ಅಯ್ಯೋ ಅಯ್ಯೋ, ಮೊದ್ಲನಾರ ಹೇಳಿದ್ರ ಊರ್ ಹಲ್ಕಟ್ ಬಾಡೆ, ನಾನು ನಾಡ್ದಕ್ಕರ ಇಡಕ್ ಹೇಳ್ತಿದ್ದೆ ನಾಳೆರ. ನೀವು ಹಿಂಗೆಲ್ಲ ನೀವು ಮೂರು ಮಂದಿ ಪ್ಲಾನ್ ಮಾಡಿರಿ ಅಂತ ನನಗೆ ಗೊತ್ತಾಗ್ಲಾರ್ದಂಗ ಆಗ್ಬಿಡ್ತಲ್ಲ.
ಪಾಪ ಅಡಿಗೆ ಮಾಡಿದ್ಲು, ಹೋಗೋದು ಕರೆ. ಒಂದಿನದ ಎಲ್ಲಾರು ಅಲ್ಲೇ ಉಂಡು ಬರಕ್ ಬರ್ತಿದ್ವಿ ಮಸ್ತಕ್ಕಿತ್ತ. ಈಗ ನಾಳೆ ನಾನು ಒಬ್ಬಕ್ಕೆ ಹೋಗ್ಬೇಕಾ? ನಾನು ಹ್ಞೂ ಫೋನ್ ಹಚ್ಚೇನು ಹೇಳ್ಬೇಡ, ಸುಮ್ಮನಿರು. ರಾತ್ರಿ ಎಲ್ಲರಿಗೂ ಅಡಿಗೆ ಮಾಡ್ಬೇಕಲ್ಲ, ನಾನು ಮೂರು ಮಂದಿ ಉಳಿದಿದ್ದನ್ನು ಕಟ್ಕೊಂಬಂದ್ಬಿಡ್ತೇನೆ. ರಾತ್ರಿ ಅಡಿಗೆ ಮಾಡೋದು ತಪ್ತತಿ, ಅಡಿಗೆ ಮಾ ಅದನ್ನೇ ಉಂಡು ಬಿಡೋಣಂತೆ, ಹಂಗೆ ಮಾಡಂತವ.
ಏನಾರ ಮಾಡ್ಕೋ, ನಮ್ಮನ್ನಂತೂ ಅಸಹ್ಯ ಮಾಡ್ಬೇಡ ಅಷ್ಟೇ. ಹಾ, ನಾ ಬರೋದ್ ಸಂಜೆ ಮುಂದಕತಿ, ರಾತ್ರಿ ಬೇಕಾದ್ರೆ ಊಟ ಮಾಡ್ತೇನೆ, ನಂಗೆ ಬೆಳಗ್ಗಾಗಲ್ಲ. ಆಮೇಲೆ ನೀನ್ ಇಲ್ಲಿ ಇಲ್ಲಿ ಕಟ್ಕೊಂಡ್ ಬರಕ ಅಲ್ಲಿ ನಿಮ್ಮ ಅಣ್ಣಗ ನಿನ್ ಮಗಳಿಗೆ ನಿನ್ನ ಹಳೆಯಾಗ ಅಂತೇಳಿ ಅಲ್ಲೇ ಅಸಹ್ಯಗಿರಿ ಮಾಡ್ಬೇಡ. ಏನು ಹೇಳೋದು ಅರ್ಥ ಮಾಡ್ಕೊ, ಒಂದ್ ಸ್ವಲ್ಪ ತಲೆಯಾಗ ಹೋಗಿಸ್ಕೊ. ನೋಡಪ್ಪ, ನಂದು ಎ ಟಿ ಎಮ್ ಕಾರ್ಡ್ ಐತಿ, ತೊಗೊಂಡು ಹೋಗು. ಅಕಸ್ಮಾತ್ ಬಂಗಾರ ಬೆಳ್ಳಿ ಏನಾರ ತಗೊಳ್ಳೋದಿದ್ರ ಅದನ್ನು ಶಾಪಿಂಗ್ ಮಾಡ್ಕೊಂಡೇ ಬರ್ರಿ. ಏನ ಏನಾರ ಬಂಗಾರ ಬೇಕಂತ ಕೇಳ ಕೊಡ್ಸು.
ಹಾಂ ಬೇಕಾದ್ರೆ ಬಂಗಾರ ತಗೋರಿ, ಆದ್ರೆ ಆ, ಇದು ಏನದು ಅರ್ಬಿ ಗಿರ್ಬಿಗೆಲ್ಲ ಭಾಳ ರೊಕ್ಕ ಹಾಕಕ್ ಹೋಗ್ಬೇಡ್ರಿ.
ಅಯ್ಯೋ ಅವ್ವ, ಆಕಿಗೆ ಬಂಗಾರಕ್ಕಿಂತ ಅರ್ಬಿನೇ ಬೇಕು, ನಂಗೆ ಅಷ್ಟೊಂದು ನಂಗೆ ಬಂಗಾರ ಮ್ಯಾಗ ಲೋಬಿಲ್ಲ, ನಂಗೆ ಅರ್ಬಿ ಹಾಕೊಳಕ್ ಭಾಳ ಇಷ್ಟ ತರ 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 ಅಂತ ಅನ್ನಕತ್ತಾಳಕಿ. ಅದಕ್ಕೆ ಒಂದು ನಾಲ್ಕೈದು ಜೊತೆ ಚೂಡಿದಾರನೇ ಕೊಡಿಸ್ತೀನಿ ಆಕಿಗೆ. ಯಾಕಂದ್ರೆ ಕಾಲೇಜಿಗೆ ಹಾಕೊಂಡು ಹೋಗಿ ಈಗ ಬೇರೆ ಎಕ್ಸಾಮ್ ಪಾಸ್ ಆಗ್ಯಾಳ, ನಾಲ್ಕು ಮಂದಿ ನಡ್ಕ ಹೋಗ್ಬೇಕಾಕಿರ್ತತಿ, ಸ್ವಲ್ಪ ಚಲೋ ಚಲೋ ಅರ್ಬಿ ಹಾಕೊಂಡು ಅಡ್ಡಾಡಿದ್ರೆ ಒಳ್ಳೇದು ನೋಡು. ಅದಕ್ಕೆ
ಹ್ಞೂ ಹ್ಞೂ ಆಯ್ತು, ಮತ್ತೇನು ಮಾಡ್ಬೇಕಪ್ಪ, ಬೇಡ ಅಂದ್ರೆ ಏನು ಕೇಳ್ತೀರ, ಮತ್ತೆ ನಿಮ್ಮ ಅಪ್ಪನು ನನಗೆ ಒದರಾಡ್ತಾನ. ಆಯ್ತು ಹೋಗ್ತಾರ್ರಿ, ಸ್ವಲ್ಪ ನೋಡು ಒಂದು ಐದೈದು ನೂರು ರೂಪಾಯ್ದು ತುಂಬ ಭಾಳ ರೊಕ್ಕ ತರಬೇಡ್ರಿ.
ಎರಡೆರಡೇ ನೂರು ರೂಪಾಯಿ ಕದಾವು ಬೇ, ಐದ್ನೂರಲ್ಲ ಎರಡೆರಡು ನೂರು ರೂಪಾಯಿ. ಹಾಂ, ಕೋಳಿಪೇಟೆಗ ಕೋಳಿಪೇಟೆಗೆ ಹೋದ್ವಿ ಅಂದ್ರೆ ಎರಡೆರಡು ನೂರು ರೂಪಾಯಿ ಚೂಡಿದಾರ ಎಂತ ಬೇಕಂತಾವು.
ಹ್ಞೂ ಊರು ಹಲ್ಕಟ್ ಬಾಡ್ಯ ನೀನು. ಆಯ್ತು, ಎಂಥವಾರ ಕೊಡ್ಸ್ಕೋ ಹೋಗು.